N R colony ರಾಮಮಂದಿರ ಅಂತಂತಂದರೆ ಸಂಗೀತಗಾರನಿಗೆ ಒಂದು ಸವಾಲು. ಏಕೆಂದರೆ ಇಲ್ಲಿ ಇದ್ದಂಥ ಎಲ್ಲ ಶ್ರೋತೃಗಳು ಸಹ ಸಂಗೀತವನ್ನು ಚೆನ್ನಾಗಿ ಬಲ್ಲವರಾಗಿದ್ದಂಥದ್ದು. ಬಹುಶಃ ಆಗಿನ ಕಾಲಕ್ಕೆ ನಡೆ ಪಲ್ಲವಿಗಳನ್ನು ಹಾಡಿದ್ದು ಎನ್ ಆರ್ COLONY ರಾಮಮಂದಿರದಲ್ಲೇ ಮೊದಲು ಮೊದಲು ವಿದ್ವಾಂಸರು ಅಂತ ಹೇಳೋದಕ್ಕೆ ನಾನು ತುಂಬ ಇಷ್ಟಪಟ್ಟು ಖುಷಿ ಪಡ್ತೀನಿ. ನಡೆ ಪಲ್ಲವಿ ತುಂಬ ಪ್ರಫೌಂಡ್, ಅದು ಒಂದು ಕ್ರಮ ಪಲ್ಲವಿಗಳನ್ನು ಹಾಡುವಂಥದ್ದು. ಅದು ಎನ್ ಆರ್ COLONY ರಾಮಮಂದಿರದಲ್ಲಿ ಮಾತ್ರ ಎಲ್ಲ ವಿದ್ವಾಂಸರು ಅಷ್ಟು ಸೀರಿಯಸ್ ಆಗಿ ಹಾಡ್ತಾ ಇದ್ದ ಇದನ್ನು ನಾನೇ ಕೇಳಿದ್ದೀನಿ. ನಾರಾಯಣಸ್ವಾಮಿ ಭಾಗವತರು ಹಾಡಿದ್ದು ನಾನು ಕೇಳಿದ್ದೀನಿ ಇಲ್ಲಿ. ಅವ್ರು ನಾಯನಾ ಪಿಳ್ಳೆಯವರ ಶಿಷ್ಯರವರು. ಅವ್ರು ಯಾವ ತಾಳ ಹಾಕ್ತಾರೆ ಅಂತ ಯಾರಿಗೂ ಅರ್ಥ ಆಗ್ತಾ ಇರಲಿಲ್ಲ. ಇಲ್ಲಿ ಮಾತ್ರ ಆ ಥರ ಹಾಡೋರು, ಬೇರೆ ಕಡೆ ಎಲ್ಲ ಮಾಮೂಲು ಹಾಡೋರು, ಇಲ್ಲಿ ಮಾತ್ರ ಕ್ಲಿಷ್ಟವಾಗಿ ಹಾಡೋರು. ಅಂದರೆ ಈ ವೇದಿಕೆ ಅಷ್ಟು ಒಂದು ಪ್ರಬುದ್ಧವಾದಂಥ ವೇದಿಕೆ ಅಂತ ನಾನು ಕೇಳಿದ್ದೀನಿ. ಈಗಂತೂ ಬಹಳಷ್ಟು ಬದಲಾವಣೆಗಳಾಗಿವೆ. ಆಗಿನ ಕಾಲದ ಎನ್ ಆರ್ COLONY ರಾಮಮಂದಿರಕ್ಕೂ ಇವತ್ತಿಗೂ ಅಜಗಜಾಂತರ. ಇಂತಹ ಒಂದು ಅದ್ಭುತವಾದ ಸಭಾಂಗಣವನ್ನು ನಾವು ಎನ್ ಆರ್ COLONY ನೋಡ್ತೀವಿ ಅಂತ ನಾವು ಕನಸಲ್ಲೂ ಕಂಡಿರಲಿಲ್ಲ. ಒಂದು ಚಪ್ಪಾಳೆ ಹೊಡಿಬೋದು ನೀವು ದಯವಿಟ್ಟು. ಅದಕ್ಕೆ ಕಾರಣೀಭೂತರು ಸತ್ಯ ಹೇಳೋದಾದರೆ ಸುಮಾರು ಎಂಬತ್ತ ಐದು ಲಕ್ಷ ರೂಪಾಯಿನೋ ಎಂಬತ್ತೊಂಬತ್ತು ಲಕ್ಷ ರೂಪಾಯಿನ ನಮ್ಮ ಪತಿ ಶ್ರೀಧರ ಅವರು ಇದಕ್ಕೆ ಕೊಟ್ಟಿದ್ದಾರೆ ಎನ್ನುವಂಥದ್ದು. ಅವರು ಕೊಟ್ಟಿದ್ದಕ್ಕೆ ಸಾರ್ಥಕತೆಯೂ ಇದೆ. ಎಷ್ಟೋ ಕಡೆ ದುಡ್ಡು ಕೊಡ್ತೀವಿ, ಸಾರ್ಥಕತೆ ಇರಲ್ಲ, ಅದು ಎಲ್ಲಿಗೆ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಇಂಥ ಒಂದು ಸುಸಜ್ಜಿತವಾದಂತಹ ಹವಾನಿಯಂತ್ರಣ ಸಭಾಂಗಣ ಬೇಕಾಗಿತ್ತು ಎನ್ ಆರ್ ಕಾಲೋನಿಗೆ. ಯಾಕಂದರೆ ಎಲ್ಲೂ ಈ ಥರ ಇಲ್ಲ. ಏನು ಬಹಳ ಪಾಶ್ ಆಗಿರ್ಬೋದು, ಚೌಡಯ್ಯ ಪಾಶ್ ಆಗಿರ್ಬೋದು, ಈ ಒಂದು ದೈವಿಕತೆ ಇಲ್ಲ. ಈ ದೈವಿಕತೆ ಇಲ್ಲ. ಕಲಾವಿದರಿಗೆ ದೈವಿಕತೆ ಬೇಕು, ಒಂದು ಆ್ಯಂಬಿಯನ್ಸ್ ಬೇಕು, ಒಳ್ಳೆ ಜನ ಬೇಕು, ಒಳ್ಳೆ ಶ್ರೋತೃಗಳು ಬೇಕು. ಬಹುಶಃ ನಮ್ಮ ಎನ್ ಆರ್ COLONY ಈ ಒಂದು ಜಾಗದಲ್ಲಿ ಬರುವಂತಹ ಶ್ರೋತೃಗಳು ಮುಂದೆ ಹಾಡೋದಕ್ಕೆ ಒಂದು ಖುಷಿ ಆಗುತ್ತೆ, ಅಥವಾ ಮಾತಾಡೋಕ್ಕೆ ಖುಷಿ ಆಗುತ್ತೆ, ಒಂದು ಪ್ರವಚನ ಮಾಡೋಕ್ಕೆ ಖುಷಿ ಆಗುತ್ತೆ. ಹಾಗಾಗಿ ರಾಮಮಂದಿರ ಮಾಡ್ತಾ ಇರುವಂಥದ್ದು ಬಹಳ ದೊಡ್ಡ ಕೆಲಸ. ಆದರೆ ಅಷ್ಟು ಸುಲಭ ಅಲ್ಲ ಈಗಿನ ಕಾಲದಲ್ಲಿ ಒಂದು ಸಭಾಂಗಣವನ್ನು ನಡೆಸೋದು ಅಥವಾ ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಇದೆ. ನಾನು ನಿಮ್ಮಲ್ಲಿ ಸವಿನಯವಾಗಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ, ದಯಮಾಡಿ ನಿಮ್ಮ ಕೈಲಾದಂತಹ ಒಂದು ಆರ್ಥಿಕ ಸಹಾಯವನ್ನು ನಮ್ಮ ರಾಮಮಂದಿರಂ ಟ್ರಸ್ಟ್ಗೆ ತಾವು ಮಾಡಬೇಕು ಅಂತ ಈ ಸಂದರ್ಭ ನಾನು ನಮ್ಮ ನಿಮಗೆ ನಮಸ್ಕಾರ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಈಗಿನ ಕಾಲದಲ್ಲಿ ಏನು ಕಷ್ಟ ಇಲ್ಲ, ಸ್ವಲ್ಪ ಜೋರಾಗಿ ಚಪ್ಪಾಳೆ ಹೊಡೆದು ಬೇರೆಯವ್ರಿಗೆ ಇನ್ಸ್ಪೈರ್ ಆಗ್ತಾರೆ ಅಂತ ಅಷ್ಟೇ. ಇನ್ನೇನು ಈಗಿನ ಕಾಲದಲ್ಲಿ ಏನು ಈಗ ನೂರು ರೂಪಾಯಿ ಏನು ಲೆಕ್ಕಕ್ಕೆ ಇಲ್ಲ. ಇವಾಗ ಕೊತ್ತಂಬರಿ ಸೊಪ್ಪಿಗೆ ನೂರು ರೂಪಾಯಿಗೆ ಬರೋಲ್ಲ ಅದು. ಅಷ್ಟು ಅಷ್ಟು ಇದಾಗಿದೆ, ದುಡ್ಡು ಚಲಾವಣೆಯೂ ಇದೆ. ಇವಾಗ ನಮಗೆ ಬರುವಂತಹ ಒಂದು ನೂರು ರೂಪಾಯಿಗೆ ಒಂದು ಐದು ರೂಪಾಯಿ ದಾನ ಮಾಡಬೇಕು ಅಂತ ನಾನು ಅಂದ್ಕೊಂಡಾಗ, ನೀವು ದಾನ ಮಾಡಬೇಕಂತ ಮೊದಲ ಸಂಸ್ಥೆ ನಮ್ಮ ರಾಮಮಂದಿರಂ ಟ್ರಸ್ಟ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ನನಗೆ ಐದು ನಿಮಿಷ ಟೈಮ್ ಕೊಟ್ಟಿದ್ದಾರೆ, ನಾನು ಒಂದು ನಿಮಿಷ ಜಾಸ್ತಿ ತೊಗೊಂಡಿದ್ದೀನಿ, ಆದರೂ ಪರವಾಗಿಲ್ಲ. ಇಂಥ ಒಂದು ಒಂದು ಮಹಾನ್ ವಿದ್ವಾಂಸರ ಜೊತೆಯಲ್ಲಿ ಕಾಲ ಕಳೆಯೋದಂತೆ ಒಂದು ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುವಂತಹದ್ದು. ರಾಮಮಂದಿರಂ ಟ್ರಸ್ಟ್ ಏನು ಅವರ ಕೈಂಕರ್ಯಗಳನ್ನು ಮಾಡಿದ್ರು, ಅದಕ್ಕೆ ನನ್ನ ಕಿಂಚಿತ್ ಪ್ರೋತ್ಸಾಹ ಬೆಂಬಲ ಯಾವತ್ತೂ ಇರುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಭರವಸೆಯನ್ನು ನೀಡ್ತಾ, ಇವತ್ತು ನನ್ನನ್ನು ಕರೆಸಿ ಒಂದು ಗೌರವ ಮಾಡಿ ಈ ಒಂದು ವೇದಿಕೆಯನ್ನು ಕೊಟ್ಟು ಗೌರವಿಸ್ತಾ ಇರೋದಕ್ಕೆ ನಾನು ತುಂಬ ಸಂತೋಷಪಟ್ಟಿದ್ದೀನಿ. ಒಬ್ಬ ಕಲಾವಿದನಾಗಿ ನಾನು ಯಾವಾಗಲೂ ಬೇಡ್ಕೊಳ್ಳೋದು ಸದ್ಗುರು ವಾದಿರಾಜರನ್ನ ಸತ್ಯ ಸುನಾದದ ಚಿಲಕವ ಸರಿಸಿ, ರಾಗ ತಾಳಗಳ ಕೋಟೆಯ ಭೇದಿಸಿ, ಕೃತಿ ಕೀರ್ತನದ ಅಂಗಳ ತೋರಿಸಿ, ಗೇಯ ಗಾನ ಗರ್ಭಗುಡಿಯಲ್ಲಿರುವ ಅಗೋಚರ ನಿರಾಕಾರ ನಾದಬ್ರಹ್ಮನ ಅನುಭವಕ್ಕೆ ತಾರೋ ಈ ಪದ್ಮನಾಭದಾಸಗೆ ಗುರುವಾದಿರಾಜ. ನಮಸ್ಕಾರ.